ಪಬ್ಲಿಕ್ ಶಾಲೆಯಲ್ಲಿ ಉಪ ಪ್ರಧಾನ ಗುರುಗಳ ಪುಂಡಾಟ, ಶಾಂತಗಿರಿಗೆ ಎದುರಾದ ಮಹಾಸಂಕಟ. ಹೌದು, ಹಾವೇರಿ ಜಿಲ್ಲೆಯ ಸವಣೂರು ಪಟ್ಟಣದ ಪಬ್ಲಿಕ್ ಶಾಲೆಯಲ್ಲಿ ಉಪ ಪ್ರಧಾನ ಗುರುಗಳ ಪುಂಡಾಟ ಒಂದಲ್ಲ ಎರಡಲ್ಲ. ಈತನ ಪುಂಡಾಟಿಕೆಗೆ ಕೊನೆ ಇಲ್ಲದಂತಾಗಿದ್ದು ನಿಜಕ್ಕೂ ನಾಚಿಕೆಗೇಡಿನ ಸಂಗತಿಯಾಗಿದೆ. ವಿದ್ಯಾರ್ಥಿಗಳಿಗೆ ಪಾಠ ಕಲಿಸಿ ಸರಿಯಾದ ಮಾರ್ಗದರ್ಶನ ನೀಡಬೇಕಾದ ಗುರುಗಳೇ ಹಾದಿ ತಪ್ಪಿರುವಂತಹ ದುರ್ಘಟನೆಯೊಂದು ನಡೆದಿದ್ದು, ಅಲ್ಲದೆ ಶಿಕ್ಷಕರೇ ಶಿಕ್ಷೆಗೆ ಗುರಿಯಾಗಿ ಅನೇಕ ಪ್ರಾಮಾಣಿಕ ಗುರುಗಳ ಪದನಾಮಕ್ಕೆ ಅವಮಾನ ಉಂಟು ಮಾಡುವಂತೆ ಎಡೆ ಮಾಡಿಕೊಟ್ಟಿದೆ. ಅಷ್ಟಕ್ಕಾದ್ರೂ ಈತ ಮಾಡಿದಾದ್ರೂ ಏನಂದ್ರೆ, ಈತ ಕೆಲಸ ಮಾಡ್ತಾ ಇದ್ದ ಶಾಲೆಯಲ್ಲಿ ಅಡುಗೆ ಕೆಲಸ ಮಾಡ್ತಾ ಇದ್ದ ಮಹಿಳೆಯ ಮೇಲೆ ಲೈಂಗಿಕ ದೌರ್ಜನ್ಯ ಎಸಗಿರುವಂತಹ ಅಮಾನವೀಯ ಪ್ರಕರಣ ಬೆಳಕಿಗೆ ಬಂದಿದೆ. ಮಲ್ಲಿಕಾರ್ಜುನ ಬಸಪ್ಪ ಶಾಂತಗಿರಿ ಎ ಒನ್ ಆರೋಪಿ ಹಾಗೂ ನಾಗರತ್ನ ಈರಪ್ಪ ಇಡಿಗೇರ್ ಎ ಟು ವಿರುದ್ಧ ಸೆಕ್ಷನ್ ನಲವತ್ತೈದು, ಐವತ್ತೊಂಬತ್ತು, ಎಪ್ಪತ್ತೈದು, ಎಪ್ಪತ್ತಾರು, ಅರವತ್ನಾಲ್ಕು, ಅರವತ್ತೆರಡು, ನೂರ ಇಪ್ಪತ್ತಾರು, ನೂರ ಇಪ್ಪತ್ತೇಳರ ಅನ್ವಯ ಪ್ರಕರಣ ದಾಖಲಾಗಿದ್ದು, ಸದ್ಯ ವಿಚಾರಣೆ ತನಿಖೆ ಹಂತದಲ್ಲಿದೆ. ಈತನ ಇನ್ನಷ್ಟು ಕರ್ಮಕಾಂಡಗಳ ಕುರಿತು ಮಾಹಿತಿ ಕಲೆ ಹಾಕ್ತಾ ಇದ್ದು, ಈತನ ಕಣ್ಣಾಮುಚ್ಚಾಲೆ ಆಟಕ್ಕೆ ತೆರೆ ಎಳೆಯಬೇಕು ಎಂಬ ನಿಟ್ಟಿನಲ್ಲಿ ನಮ್ಮ ಮಾಧ್ಯಮ ತಂಡ ಸದಾ ಸಿದ್ಧವಾಗಿದೆ. ಮುಂದಿನ ಸಂಚಿಕೆಯಲ್ಲಿ ಈತನ ಇನ್ನಷ್ಟು ರಹಸ್ಯಕರ, ರೋಚಕಮಯ ಭ್ರಷ್ಟಾಚಾರದ ಮಾಹಿತಿಗಳನ್ನು ನಿಮ್ಮ ಮುಂದೆ ಹೊತ್ತು ತರಲಿದ್ದೇವೆ ಅತಿ ಶೀಘ್ರದಲ್ಲಿ. ವರದಿ ಅಂಜಲಿ ವಾಯಸ್, ಹಾವೇರಿ ವರದಿಗಾರರು, MAHAYUDDHA NEWS.
ಎರಡು ಮಿನಿಟ್ ಇರಲಿ.